ನೋಡ್ರಿ ದೀಪಾವಳಿ ತರ ಸಿಲಿಂಡರ್ ಬ್ಲಾಸ್ಟ್ ಮಾಡ್ತೀನಿ ನೋಡಿರಲಿ ಇಲ್ಲಿ ನೋಡಿರಿ ಎಲ್ಲೂ ಬ್ಲಾಸ್ಟ್ ಆತ ಇಲ್ಲ ನೋಡಿರಿ ಪೈಪ್ ಪೈಪ್ ತೆಗಿತೀನಿ ನೋಡಿರಲಿ ಗ್ಯಾಸ್ ಗ್ಯಾಸ್ಗೆ ಡೈರೆಕ್ಟ್ ಬೆಂಕಿ ಹಾಸ್ತೀನಿ ನೋಡಿರಿ ನೋಡ್ರಿ ಒಂದು ಎರಡು ಮೂರು ಸರ ಸಿಲಿಂಡ್ರ್ ಆನ್ ಐತಿ ಸರ ಇಲ್ಲಿ ಬೆಂಕಿ ಹುರಿಯಾಕದೈತಿ ಪೈಪ್ ಕಟ್ ಮಾಡ್ತ ನೋಡ್ರಿ ಪೈಪ್ ಕಟ್ ಮಾಡಿರಿ ಬ್ಲಾಸ್ಟ್ ಆಗಿ ಮನೇನೆ ಬಿದ್ದು ಹೋತೈತಿ ನೋಡ್ರಿ ಸರ ಇಲ್ಲಿ ನೋಡಿರಲಿ ಇಲ್ಲಿ ನೋಡಿರಲಿ ನೋಡಿ ಇಲ್ಲಿ ಉರಿ ಆಗ್ತು ಇಲ್ಲಿ ಅಟೋ ಕಟೋಪ್ ಆಗ್ತು ಯಾಕೆ ಬ್ಲಾಸ್ಟ್ ಆಗಲಿಲ್ಲ ಅನ್ನೋದು ನಿಮ್ಗೆ ಗೊತ್ತಾಗಬೇಕಾ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ ನೋಡಿರಿ ಬೆಂಕಿ ಉರಿ ಪೈಪ್ ಕಿತ್ತಿ ನೋಡ್ರಿ ಬ್ಲಾಸ್ಟ್ ಆಗ್ಬೋದು ಮನೆ ಬೀಳ್ಬೋದು ನೋಡಿರಿಲಿ ಏನಾದರೂ ಅನಾಹುತ ಆಗ್ಬೋದು ನೋಡಿರಿಲಿ ಅಲ್ಲಿ ಉರಿ ಆರ್ತು ಇಲ್ಲಿ ನೋಡ್ರಿ ಉರಿನೇ ಬರ್ತಾ ಇಲ್ಲ ಒಂದು ಹತ್ತು ಸೆಕೆಂಡ್ ಉರಿ ಹಚ್ಚು ಲೇಟ್ ಆತಂದ್ರೆ ಭಗ್ಗ ಅಂದ್ಬಿಡ್ತೈತಿ ಇದರಿಂದ ಏನಾರ ಬ್ಲಾಸ್ಟ್ ಆತಂದ್ರೆ ಐದು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಐತಿ ಸರ್ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ರಿ ಯಾಕಂತಂದ್ರೆ ನೀವು ಮಾಡೋ ಒಂದು ಶೇರು ಎಷ್ಟೋ ಜನರ ಜೀವವನ್ನು ಉಳಿಸುತ್ತೆ ಸರ್ ನಾನೊಬ್ಬ ಬಡ ರೈತ ಎಷ್ಟೋ ಜನರ ಜೀವ ಉಳಿಸೋ ಕಾರ್ಯಕ್ಕೆ ಕೈ ಹಾಕಿದ್ದೀನಿ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ಸರ್ ನಮಸ್ತೆ ಸರ್ ನನ್ನ ಹೆಸರು ಸಿದ್ದು ನಾನು ಇವತ್ತು ಗ್ಯಾಸ್ ಸಿಲಿಂಡರ್ ಸುರಕ್ಷತೆ ಬಗ್ಗೆ ಮಾಹಿತಿ ಕೊಡ್ತೀನಿ ಆ ಸುರಕ್ಷತೆಗಿಂತ ಮೊದಲ ಎಲ್ಲೆಲ್ಲಿ ಲೀಕ್ ಆಗ್ತದೆ ಅನ್ನೋದು ಹೇಳ್ತೀನಿ ಸರ್ ಇವತ್ತು ನೋಡಿರಿ ಸರ್ ಇದು ರೆಗ್ಯುಲೇಟರ್ ಐತಲ್ರಿ ಈ ರೆಗುಲೇಟ್ರ್ ನಾಗೂ ಲೀಕ್ ಆತೈತಿ ಯಾಕಂತಂದ್ರೆ ಹೆಣ್ಮಕ್ಕಳು ರಾತ್ರಿ ಬಂದ್ ಮಾಡ್ತಾರ ಮುಂಜಾನೆ ಚಲೋ ಮಾಡ್ತಾರೆ ರಾತ್ರಿ ಬಂದ್ ಮಾಡೋದು ಮುಂಜಾನೆ ಚಲೋ ಮಾಡೋದ್ರಿಂದ ಇಲ್ಲಿ ಒಳಗಿನ ಸ್ಪೀರೇಸ್ ಪಾರ್ಟ್ಸ್ ಲೂಸ್ ಆಗಿ ಇಂಥಲಿ ಗ್ಯಾಸ್ ಲೀಕ್ ಆಗಿ ಸ್ಟಾರ್ಟ್ ಆತೈತೆ ರೀ ಇನ್ನು ಪೈಪ್ನಲ್ಲಿ ಲೀಕ್ ಆತೈತಿ ಎಲ್ಲಪ್ಪ ಅಂತಂದ್ರೆ ಸರ್ ಇಲ್ಲಿನೂ ಸ್ವಲ್ಪ ಪೈಪ್ ಭಾಳ ದಿನ ಯೂಸ್ ಆಗಿಂದ ಇಲ್ಲಿನೂ ಲೀಕ್ ಆಗಿ ಸ್ಟಾರ್ಟ್ ಆತೈತಿ ಆಮೇಲೆ ಇಲ್ಲಿನೂ ಲೀಕ್ ಆಗ ಸ್ಟಾರ್ಟ್ ಆತೈತಿ ಯಾಕಂತಂದ್ರೆ ಸರ್ ಹೆಣ್ಮಕ್ಳು ಅಡಿಗೆ ಆದ್ಗಳು ಏನು ಮಾಡ್ತಾರೆ ಸರ್ ಈ ಗ್ಯಾಸ್ ಸ್ಟೋವನ್ನ ತೊಳಿತಾರೆ ಸರ್ ತೊಳೆದಾಗ ಇಲ್ಲಿ ನೀರು ಬಿದಿರ್ತಿತ್ತು ಇಲ್ಲಿ ಏನಾದರೂ ಒರೆಸ್ತಾರೆ ಸರ್ ತೊಗೊಂಡು ಆದರೆ ಇಲ್ಲಿ ನೀರು ಬಿದ್ದುದನ್ನು ಹೊರಸಲ್ಲ ಸರ್ ಆದರೆ ಇಲ್ಲಿ ನೀರು ಬಿದ್ದು ಬಿದ್ದು ಪೈಪ್ನಂದು ಹಿಂಗೆ ಓಪನ್ ಆಗೋ ಸ್ಟಾರ್ಟ್ ಆಗ್ತೀರಿ ಓಪನ್ ಆಗಿ ಏನಾಗತ್ತೈತಿ ಇಲ್ಲಿ ಗ್ಯಾಸ್ ಲೀಕ್ ಆಗಿ ಗ್ಲಾ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರ್ತದೆ ಸರ್ ಇದ್ರ ಬಗ್ಗೆ ಯಾಕೆ ಮಾಹಿತಿ ಕೊಡ್ತಾ ಇದೀನಿ ಅಂತಂದ್ರೆ ಇವತ್ತು ನೋಡಿರಿ ಸರ್ ಅಲ್ಲಿ ಲೀಕ್ ಆಯ್ತು ಇಲ್ಲಿ ಲೀಕ್ ಆಯ್ತು ಅಲ್ಲಿ ಬ್ಲಾಸ್ಟ್ ಆಯ್ತು ಇಲ್ಲಿ ಬ್ಲಾಸ್ಟ್ ಆಯ್ತು ಅಷ್ಟು ಜನ ಸತ್ರು ಇಷ್ಟು ಜನ ಸತ್ರು ಏನ್ರಿ ಟಿ ಪೇಪರ್ ಒಳಗ ಬರೀ ಇದೇ ನ್ಯೂಸ್ ಅದು ಯಾಕದು ಅಂತಂದ್ರೆ ಇವತ್ತು ಈ ಗ್ಯಾಸ್ ಸೇಫ್ಟಿ ಡಿವೈಸ್ ನೀವು ನಿಮ್ಮ ಸಿಲಿಂಡರ್ ಕುಂದರ್ಸ್ಲಾರಕ ಅಥವಾ ಫಿಟ್ ಮಾಡ್ಲಾರಕ ಈ ರೀತಿ ಆಗುತ್ತಾ ಈ ಗ್ಯಾಸ್ ಸೇಫ್ಟಿ ಡಿವೈಸು ಸಿಲಿಂಡರ್ ಪ್ಲಾಸ್ಟ್ ಆಗೋದನ್ನು ಯಾವ ರೀತಿ ತಡೆಗೆಡ್ತೈತಿ ನೋಡ್ರಿ ಇದು ಏನಪ್ಪಾ ಅಂತಂದ್ರೆ ನಿಮ್ಮ ಮನೆಯಲ್ಲಿರೋ ರೆಗ್ಯುಲೇಟ್ರ್ ಗತಿ ಇರ್ತೈತಿ ತಳಗಡೆ ಇದನ್ನು ಯಾವ ರೀತಿ ಹಾಕ್ಬೇಕಂದ್ರೆ ಈ ರೀತಿ ಹಾಕಬೇಕು ಹಾಕಿ ಬಟನ್ ಆನ್ ಮಾಡಬೇಕು ಆನಂತರ ನಿಮ್ಮ ಮನೆಯಲ್ಲಿರೋ ರೆಗ್ಯುಲೇಟ್ರನ್ನು ಈ ರೀತಿ ಹಾಕುವಂಗಿಲ್ಲ ಈಗ ಮೇಲ್ಗಡೆ ಹಾಕಬೇಕು ಮೇಲ್ಗಡೆ ಹಾಕಿ ಏನಂತಂದ್ರೆ ಬಟನ್ ಆನ್ ಮಾಡಬೇಕು ಆನ್ ಮಾಡಿ ಈ ಬಟನನ್ನು ಈ ನಾಬನ್ನು ಯಾರು ಸಲ ಪ್ರೆಸ್ ಮಾಡಬೇಕು ಈಗೆಲ್ಲ ಫಿಕ್ಸ್ ಮಾಡಿನಿ ಸರ್ ಈ ಸದ್ದ ಉರಿ ಹಸ್ತೀ ನೋಡ್ರಿ ರೀ ಈ ಸದ್ದು ನೋಡ್ರಿ ಯಾವ ರೀತಿ ಇದು ಅಟೋ ಕಟಾಪ್ ಆತೈತಿ ಯಾವ ರೀತಿ ನಮ್ಮ ಕುಟುಂಬದ ಸುರಕ್ಷತೆ ಮಾಡ್ತೈತಿ ನೋಡಿರಿ ಈ ರೀತಿ ಉರಿ ಚಾಲು ಇದ್ದಾಗ ಅಕಸ್ಮಾತ್ ಪೈಪ್ ಏನರ ಕಿತ್ತು ಮಾಡ್ತಂತಂದ್ರೆ ಈ ಸದ್ದಿ ಇಲ್ಲಿ ಆರ್ತ್ರಿ ಇಲ್ಲಿ ಆಟೋ ಕಟಪ್ ಆಯ್ತು ನೋಡಿರಿ ಸರ್ ಏನ್ರಿ ಇಲ್ಲೂ ಆಟೋ ಕಟಾಪ್ ಆಯ್ತು ಹಾಲು ಇಟ್ಟ್ರಿ ಅಥ್ವಾ ಚಾಯ್ ಇಟ್ಟ್ರಿ ಅದು ಹಾಲು ಅಥವಾ ಚಾ ಉಕ್ಕಿ ಬರ್ಸನ್ ಆರ್ತು ಗ್ಯಾಸ್ ಸ್ಟೋವ್ ಆರ್ತು ಅಥವಾ ಗಾಳಿ ಬಂದು ಆರ್ತಂತೀಕೋರಿ ಯಾವ ರೀತಿ ಈ ರೀತಿ ಆರ್ತಂತ ತಿಳ್ಕೋರಿ ಆರಿದಾಗ ಎಂಬತ್ತು ಪರ್ಸೆಂಟನ್ನು ಇಲ್ಲಿ ಕಟಪ್ ಮಾಡಿಕೊಂಡು ಕೇವಲ ಇಪ್ಪತ್ತು ಪರ್ಸೆಂಟ್ ಗ್ಯಾಸ್ ಮಾತ್ರ ಬರ್ತಿರ್ತೈತಿ ಆ ಇಪ್ಪತ್ತು ಪರ್ಸೆಂಟ್ ಗ್ಯಾಸು ವಾತಾವರಣದೊಳಗೆ ಹರಡೋದ್ರಿಂದ ಸ್ಪ್ರೆಡ್ ಆಗೋದ್ರಿಂದ ಯಾವುದೇ ಅನಾಹುತ ಅನಾಹುತ ಆಗೋದಿಲ್ಲ ಈ ಸದ್ ನೋಡಿರಿ ಬೇಕಾರ ನೋಡಿರಿ ಉರಿ ಹಚ್ತೀನಿ ನೋಡ್ರಿ ಸಮೀಪ ಹಿಡಿದ್ರೆ ಒಟ್ಟ ಏನು ಉರಿ ತೊಳೋದಿಲ್ಲ ನೀವು ಇವ್ಗೆ ಒಂದು ತಾಸು ಹಿಡ್ಕೊಂಡು ಹಿಡ್ಕೊಂಡು ನಿಂದ್ರಿ ಒಂದು ದಿನ ಹಿಡ್ಕೊಂಡು ನಿಂದಿರಿ ಏನಪ್ಪ ಅಂತಂದ್ರೆ ಒಟ್ಟ ಉರಿ ತೊಳದಿಲ್ಲ ಯಾವಾಗ ನೀವು ಸಮೀಪ ಹೋತೀರಿ ಅವಾಗ ಮಾತ್ರ ಉರಿ ಹತ್ತೈತಿ ನೋಡ್ರಿ ನಾರ್ಮಲಾಗಿ ಹತ್ತೈತೆ ಒಂದು ವೇಳೆ ಕೇವಲ ರೆಗ್ಯುಲೇಟ್ರ್ ಅಷ್ಟೇ ಇತ್ತಂತಂದ್ರೆ ಏನಪ್ಪ ಅಂದ್ರೆ ಒಂದು ಹತ್ತು ಸೆಕೆಂಡ್ ಉರಿ ಹಚ್ಚು ಲೇಟ್ ಆತಂದ್ರೆ ಬಗ್ಗೆ ಅಂದ್ಬಿಡ್ತೈತಿ ಆದರೆ ಈಗ ನೀವು ಒಂದು ತಾಸು ಹಿಡ್ಕೊಂಡು ಕೂತ್ರು ಅದು ಉರಿ ಅನ್ನೋದಲ್ಲ ನಾರ್ಮಲಾಗಿ ಹತ್ತೈತಿ ಈ ರೀತಿ ನಮ್ಮ ಕುಟುಂಬದ ಸುರಕ್ಷತೆಯನ್ನು ಮಾಡ್ತೈತಿ ಈಗ ಇನ್ನೊಂದು ಎಕ್ಸ್ಪಿರಿಮೆಂಟ್ ಮಾಡ್ತೀನಿ ನೋಡಿರಿ ಪೈಪ್ ಏನಾರ ಕಟ್ ಆತಂತಂದ್ರೆ ಇಲ್ಲಿ ಉರಿ ಇಲ್ಲಿಗೆ ಬಂದು ಸಿಲಿಂಡ್ರ್ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರ್ತೈತಿ ಈಗ ನೋಡ್ರಿ ಪೈಪ್ ಕಟ್ ಮಾಡ್ತೀನಿ ಏನು ನೋಡ್ರಿ ಈ ಪೈಪ್ ಕಟ್ ಮಾಡ್ತೀನಿ ಅವಾಗ ಇಲ್ಲಿನೂ ನೋಡ್ರಿ ಅಲ್ಲಿನೂ ನೋಡ್ರಿ ಇಲ್ಲಿ ಉರಿ ಆರ್ತು ಅಲ್ಲಿ ಆಟೋ ಕಟಪ್ನು ಆತು ಒಂದು ವೇಳೆ ಕೇವಲ ರೆಗ್ಯುಲೇಟ್ರ್ ಇತ್ತಂತಂದ್ರೆ ಇಲ್ಲಿ ಪೈಪ್ ಏನಾರ ಕಟ್ ಆತಂದ್ರೆ ಇಲ್ಲಿ ಉರಿ ಇಲ್ಲಿ ಬಂದು ಎರಡರಿಂದ ಮೂರು ನಿಮಿಷನೊಳಗೆ ಸಿಲಿಂಡರ್ ಬ್ಲಾಸ್ಟ್ ಆತೈತಿ ಆದರೆ ನಮ್ಮ ಗ್ಯಾಸ್ ಸೇಫ್ಟಿ ಡಿವೈಸ್ ಇರೋದ್ರಿಂದ ಏನಪ್ಪ ಅಂತಂದ್ರೆ ಯಾವುದೇ ಯಾವುದೇ ರೀತಿ ಅನಾಹುತ ಆಗೋದಿಲ್ಲ ಬೇಕಾದ್ರೆ ನೋಡಿರಿ ನೀವು ಒಂದು ತಾಸು ಹಿಡ್ಕೊಂಡು ನಿಂದಿರಿ ಒಟ್ಟ ಉರಿ ಬರೋದಿಲ್ಲ ಯಾಕಂತಂದ್ರೆ ಈ ಗ್ಯಾಸ್ ಸೇಫ್ಟಿ ಡಿವೈಸ್ ಇರೋದ್ರಿಂದ ಅಟೋ ಕಟಾಪ್ ಆಗಿ ಇಲ್ಲಿ ಉರಿ ಬರೋದಿಲ್ಲ ನಮ್ಮ ಕುಟುಂಬದ ಸುರಕ್ಷತೆ ಈ ರೀತಿ ಮಾಡ್ತೈತಿ ಸರ್ ಇದ್ರದ್ದು ಮೂರು ವರ್ಷ ಗ್ಯಾರಂಟಿ ಸರ್ ಮೂರು ವರ್ಷ ವಾರಂಟಿ ಇರ್ತೈತಿ ಮೂರು ವರ್ಷದೊಳಗೆ ಇದು ಏನಾರು ವರ್ಕ್ ಮಾಡಲಿಲ್ಲ ಅಂತಂದ್ರೆ ಪೀಸ್ ಟು ಪೀಸ್ ಚೇಂಜ್ ಕೊಡ್ತೀವಿ ಸರ್ ಮತ್ತು ಇದ್ರದ್ದು ಲೈಫ್ ಇನ್ಶೂರೆನ್ಸು ಈ ಗ್ಯಾಸ್ ಸೇಫ್ಟಿ ಡಿವೈಸ್ ಎಲ್ಲಿವರೆಗೆ ಯೂಸ್ ಮಾಡ್ತೀರಿ ಅಲ್ಲಿವರೆಗೂ ಇರ್ತೈತಿ ಇದರಿಂದ ಏನಾರ ಬ್ಲಾಸ್ಟ್ ಆತಂದ್ರೆ ಐದು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಐತಿ ಸರ್ ಸರ್ ಈ ಗ್ಯಾಸ್ ಸೇಫ್ಟಿ ಡಿವೈಸ್ ನಿಮಗೆ ಬೇಕಾದರೆ ಸ್ಕ್ರೀನ್ ಮೇಲೆ ಬರುವ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಕೇಳಿ ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತೀವಿ ನಿಮ್ಗೆ ಬೇಕಾದರೆ ಇದನ್ನು ನಾವು ಕಳಿಸ್ಕೊಡ್ತೀವಿ ಕ್ಯಾಶ್ ಆನ್ ಡೆಲಿವರಿನೂ ಲಭ್ಯ ಇದೆ